Hello everyone, welcome back to my cooking vlog. ಇವತ್ತು ಸೋಮವಾರದ ಸಂಜೆಯಿಂದ ನಾನು ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸಮ್ಮರ್ ಕ್ಯಾಂಪಿಗೆ ನಾನು ಹಿತೈಷ್ನ ಸ್ವಿಮ್ಮಿಂಗ್ ಕ್ಲಾಸಸ್ಗೆ ಹಾಕಿದ್ದೀನಿ. ಸಂಜೆ ನಂತರ ಅವನಿಗೆ ಕ್ಲಾಸಸ್ ಇರುತ್ತೆ, ಸೊ ಹಾಗಾಗಿ ಅದರದ್ದು ಸ್ವಲ್ಪ ಕ್ಲಿಪ್ಪಿಂಗ್ಸ್ ಹಾಕ್ತಾ ಇದ್ದೀನಿ. ಯಾರಾದರೂ ಹಾಸನಲ್ಲಿದ್ದು ಮಕ್ಕಳಿಗೆ ಸ್ವಿಮ್ಮಿಂಗ್ ಕಲಿಸ್ಬೇಕು ಅಂತ ಇದ್ದರೆ ಇವಾಗ್ಲೂ ಬ್ಯಾಚಸ್ ಅಲೋ ಮಾಡ್ತಾ ಇದ್ದಾರೆ, ಬೇಕಾದ್ರೆ ಹೋಗಿ ಸೇರಿಸ್ಬೋದು. ಹಾಸನಲ್ಲಿ ಇಂಡೋರ್ ಸ್ಟೇಡಿಯಮಲ್ಲೂ ಸ್ವಿಮ್ಮಿಂಗ್ ಹೇಳ್ಕೊಡ್ತಾರೆ, ಹಾಗೆ ಅಶೋಕ ಹೋಟೆಲಲ್ಲೂ ಸ್ವಿಮ್ಮಿಂಗ್ ಹೇಳ್ಕೊಡ್ತಾರೆ. ನಾನು ಹಿತೈಷ್ನ ಸೇರಿಸಿರೋದು ಇಲ್ಲ ಅಶೋಕ ಹೋಟೆಲಲ್ಲಿ. ನೆನ್ನೆ first day first swimming class ಆಗಿರೋದ್ರಿಂದ ಸ್ವಲ್ಪ ಕ್ಲಿಪ್ಪಿಂಗ್ಸ್ನ ಹಾಕಿದ್ದೀನಿ ಇಲ್ಲಿ ನಾನು. ಅವನಿಗೆ ಡ್ರಾಯಿಂಗ್ ಅಂದರೆ ತುಂಬ ಇಷ್ಟ. ಡ್ರಾಯಿಂಗ್ ಕ್ಲಾಸಸ್ಗೂ ಸೇರ್ಸೋಕ್ಕೆ ನೋಡಿದ್ವಿ, ಆದರೆ ನಮ್ಮ ಮನೆಯಿಂದ ಸ್ವಲ್ಪ ತುಂಬ ದೂರ ಇತ್ತು, ನನಗೆ ಕನ್ವೀನಿಯೆಂಟ್ ಆಗಲಿಲ್ಲ. ಹಾಗೆ ಸ್ವಿಮ್ಮಿಂಗ್ ಯಾವ ಮಕ್ಳಿಗೆ ತಾನೇ ಇಷ್ಟ ಇರಲ್ಲ ಹೇಳಿ, ಸೇರ್ಕೋತೀನಿ ಸೇರ್ಕೋತೀನಿ ಅಂತ ಹೇಳ್ದ. ಸೊ ನೋಡಿ, ಫಸ್ಟ್ ಡೇ ಕ್ಲಾಸ್ ಈ ರೀತಿ ಇತ್ತು. ಸ್ವಿಮ್ಮಿಂಗ್ ಕ್ಲಾಸಸ್ ಎಲ್ಲ ಮುಗಿಸ್ಕೊಂಡು ಬಂದು ರಾತ್ರಿ ಇಲ್ಲಿ ನೆಕ್ಸ್ಟ್ ಡೇ ಮಾರ್ನಿಂಗ್ ತಿಂಡಿಗೆ ಪ್ರಿಪೇರ್ ಮಾಡ್ತಾಯಿದ್ದೀನಿ. ರಾತ್ರಿನೇ ಸ್ವಲ್ಪ ಇದಕ್ಕೆ ಪ್ರಿಪ್ರೇಷನ್ ಮಾಡಿಟ್ಕೋಬೇಕು. ನಾನು ಮಾಡ್ತಾ ಇರೋದು ಸಬ್ಬಕ್ಕಿ ರೊಟ್ಟಿ. ಎಷ್ಟು ಜನ ಟ್ರೈ ಮಾಡಿದ್ದೀರಾ ಕಮೆಂಟ್ ಮಾಡಿ ತಿಳಿಸಿ. ತುಂಬಾ ಚೆನ್ನಾಗಿರುತ್ತೆ. ನಾರ್ಮಲ್ ಅಕ್ಕಿ ರೊಟ್ಟಿ, ರವೆ ರೊಟ್ಟಿ ಎಲ್ಲ ಮಾಡ್ತಾನೆ ಇರ್ತೀವಿ. ಸಬ್ಬಕ್ಕಿ ಬೇಸಿಗೆ ಕಾಲದಲ್ಲಿ ತುಂಬಾ ತಂಪು, ಒಂದು ಸಲ ಮಾಡಿ ನೋಡಿ. ನಾನಿಲ್ಲಿ ನಾರ್ಮಲ್ ಸಬ್ಬಕ್ಕಿ, ಸಣ್ಣ ಸಬ್ಬಕ್ಕಿ ತೊಗೊಂಡಿಲ್ಲ. ಇಲ್ಲಿ ನಾರ್ಮಲ್ ಸಬ್ಬಕ್ಕಿನ ಈ ಲೋಟದಲ್ಲಿ ಒಂದು ಲೋಟ ಆಗುವಷ್ಟು ತೊಗೊಂಡಿದ್ದೀನಿ. ಒಂದು ಎರಡು ಸಲ ವಾಶ್ ಮಾಡಿ ಅದು ಮುಳುಗೋಷ್ಟು ಮಾತ್ರ ನೀರನ್ನು ಹಾಕಿ ಓವರ್ ನೈಟ್ ಅದನ್ನು ನೆನಿಲಿಕ್ಕೆ ಬಿಡಬೇಕು. ಮಾರನೇ ಬೆಳಗ್ಗೆಗೆ ನೋಡಿ ಈ ರೀತಿ ಉದ್ರುದ್ರಾಗಿ ಚೆನ್ನಾಗಾಗಿರುತ್ತೆ ಅದು. ಇದೇ ರೀತಿ ಉದ್ರುದ್ರಾಗೇ ಇರಬೇಕು, ತುಂಬ ಮುದ್ದೆ ಮುದ್ದೆ ಥರ ಇರಬಾರ್ದು. ಹಾಗಾಗಿ ಅದು ಮುಳುಗೋಷ್ಟು ಮಾತ್ರ ನೀರನ್ನು ಹಾಕ್ಕೋಬೇಕು. ಇವಾಗ ನೆಂದಿರೋಂಥ ಸಬ್ಬಕ್ಕಿನ ಒಂದು ಮಿಕ್ಸಿಂಗ್ ಬೌಲ್ಗೆ ಸೇರಿಸ್ಕೊಂಡು ಇದಕ್ಕೆ ಎರಡು ಆಲೂಗೆಡ್ಡೆ ಬೇಯಿಸಿ ಬೇಯಿಸಿದ್ದನ್ನು ತುರಿದು ಸೇರಿಸ್ತಾ ಇದ್ದೀನಿ. ಇಲ್ಲಿ ಬೇಯಿಸಿರೋಂಥ ಆಲೂಗೆಡ್ಡೆನೇ ಹಾಕ್ಕೋಬೇಕು, ಇದಕ್ಕೆ ಹಸಿ ಆಲೂಗೆಡ್ಡೆ ಹಾಕ್ತಾಯಿಲ್ಲ. ಎರಡು ಆಲೂಗೆಡ್ಡೆ ತೊಗೊಂಡಿದ್ದೀನಿ. ಹಾಗೆಯೇ ಇದಕ್ಕೆ ಬೈಂಡಿಂಗಿಗೆ ಮಾತ್ರ ಒಂದು ಅರ್ಧ ಕಪ್ ಆಗುವಷ್ಟು ಅಕ್ಕಿ ಹಿಟ್ಟನ್ನು ಸೇರಿಸ್ತಾ ಇದ್ದೀನಿ. ನಿಮಗೆ ಚೆನ್ನಾಗಿ ಹೊಂದ್ಕೋತಾ ಇದೆ ಆಲೂಗೆಡ್ಡೆ ಮತ್ತು ಸಬ್ಬಕ್ಕಿ ಎರಡೇನೆ ಅಂದರೆ ಅಕ್ಕಿ ಹಿಟ್ಟನ್ನು ಹಾಕೋ ಅವಶ್ಯಕತೆ ಇಲ್ಲ. ಇದಕ್ಕೆ ಒಂದು ಮೂರು ಸ್ಪೂನ್ ಆಗುವಷ್ಟು ಬಿಳಿ ಎಳ್ಳನ್ನು ಸೇರಿಸ್ತಾ ಇದ್ದೀನಿ. ಹುರಿದು ಹಾಕ್ಕೊಳ್ಳಿ. ನಾನಿಲ್ಲಿ ಸ್ಟೋರ್ ಮಾಡಬೇಕಾದ್ರೆ ಹುರಿದಿಟ್ಕೊಂಡಿರ್ತೀನಿ, ಹಾಗಾಗಿ ಎಕ್ಸ್ಟ್ರಾ ಏನು ಹುರಿತಾ ಇಲ್ಲ ಇದನ್ನು. ಇದಕ್ಕೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ, ಕರಿಬೇವು ಎಲ್ಲನೂ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಹಾಕಬೇಕು. ನಾನು ಎಲ್ಲವೂ ಒಟ್ಟಿಗೆ ಫುಡ್ ಪ್ರಾಸೆಸರ್ಗೆ ಈ ರೀತಿ ಹಾಕಿ ಚಾಪ್ ಮಾಡಿ ಹಾಕ್ತಾಯಿದ್ದೀನಿ. ಬೇಕಿದ್ರೆ ಮಿಕ್ಸರ್ಗೂ ಸಹ ಹಾಕ್ಬಿಟ್ಟು ತರಿ ತರಿಯಾಗಿ ಅದನ್ನು ರುಬ್ಬಿನೂ ಸಹ ಈ ರೀತಿ ಅದಕ್ಕೆ ಹಾಕೋಬೋದು. ನೆಕ್ಸ್ಟ್ ಇದಕ್ಕೆ ಒಂದು ಕಾಲು ಕಪ್ ಆಗುವಷ್ಟು ಕಡಲೆ ಬೀಜನ ಹುರಿದು ಅದನ್ನು ಸಹ ತರಿ ತರಿಯಾಗಿ ಪೇಸ್ಟ್ ಅಥವಾ ಪೌಡರ್ ಮಾಡಿ ಹಾಕಬೇಕು. ಮಿಕ್ಸರ್ ಜಾರ್ ಬದಲಾಗಿ ನಾನು ಇದೇ ರೀತಿ ಫುಡ್ ಪ್ರಾಸೆಸರ್ನಲ್ಲೇ ಸ್ವಲ್ಪ ತರಿ ತರಿಯಾಗಿ ಈ ರೀತಿ ಪುಡಿ ಪುಡಿ ಮಾಡಿ ಸಿಪ್ಪೆ ಸಮೇತನೇ ಹಾಕ್ತಾಯಿದ್ದೀನಿ. ಇದಕ್ಕೆ ಎಳ್ಳು ಹಾಗೆ ಕಡಲೆ ಬೀಜನೇ ಟೇಸ್ಟ್ ಕೊಡೋದು. ಸೊ ಕಡಿಮೆ ಕಡಿಮೆ ಹಾಕ್ಕೊಳ್ಳೋದಕ್ಕಿಂತ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ, ಚೆನ್ನಾಗಿ ಬರುತ್ತೆ ಅವಾಗ.
ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಸ್ಪೂನ್ ಆಗುವಷ್ಟು ಜೀರಿಗೆನ ಸೇರಿಸಿ ಮೊದಲಿಗೆ ಹಾಗೆಯೇ ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳಿ. ಆನಂತರ ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕ್ಕೊಂಡು ಅದು ನಮಗೆ ಉಂಡೆ ಕಟ್ಟೋ ಹದ ಬರೋವರೆಗೆ ಮಾತ್ರ ನೀರನ್ನು ಹಾಕ್ಕೊಂಡು ಮಿಕ್ಸ್ ಮಾಡಿ ಇಟ್ಕೊಳ್ಳಿ. ಇವಾಗ ಬೈಂಡಿಂಗಿಗೆ ಅಂತಲೇ ನಾನು ಹೇಳಿದೆ ಅಲ್ವಾ ಅಕ್ಕಿ ಹಿಟ್ಟನ್ನು ಹಾಕಿದ್ದು ಅಂತ. ಅಕ್ಕಿ ಹಿಟ್ಟಿನ ಬದಲಾಗಿ ನೀವು ಚಿರೋಟಿ ರವೆನಾದರೂ ಸಹ ಹಾಕೋಬೋದು. ಕೆಲವೊಬ್ಬರು ಅಕ್ಕಿ ಹಿಟ್ಟನ್ನು ಪ್ರಿಫರ್ ಮಾಡಲ್ಲ, ಡಯಾಬಿಟೀಸ್ ಇದೆ ಅಂತ ಹೇಳಿ, ಅಂಥವರು ರವೆ ಅಥವಾ ಗೋಧಿ ಹಿಟ್ಟು ಏನನ್ನಾದ್ರೂ ಮಿಕ್ಸ್ ಮಾಡ್ಕೋಬೋದು. ಒಟ್ಟಿನಲ್ಲಿ ನೋಡಿ ಈ ರೀತಿ ಮಿಕ್ಸ್ ಹದ ಕರೆಕ್ಟಾಗಿರಬೇಕು ಅಷ್ಟೇ. ತುಂಬ ತೆಳುವಾದ್ರೂ ನಮಗೆ ಸಬ್ಬಕ್ಕಿ ಆಗಿರೋ ಕಾರಣ ಅದು ಬಿಡಿ ಬಿಡಿ ಆಗಿಬಿಡುತ್ತೆ ರೊಟ್ಟಿ ತಟ್ಟಬೇಕಾದ್ರೆ. ನಾನಿಲ್ಲಿ ರೊಟ್ಟಿ ತಟ್ಟೋದಕ್ಕೆ ಬಟರ್ ಪೇಪರ್ನ ಯೂಸ್ ಮಾಡ್ತಾಯಿದ್ದೀನಿ. ಬಟರ್ ಪೇಪರ್ಗೆ ಸ್ವಲ್ಪ ಆಯಿಲ್ ಹಚ್ಕೊಂಡು ಗ್ರೀಸ್ ಮಾಡಿದ್ದೀನಿ. ಆನಂತರ ನಿಮಗೆ ಎಷ್ಟು ದಪ್ಪ ಬೇಕೋ ಅಷ್ಟು ದಪ್ಪ ಉಂಡೆನ ತೊಗೊಂಡು ಈ ರೀತಿ ರೊಟ್ಟಿನ ಸ್ವಲ್ಪ ತಟ್ಕೊಳ್ಳಿ. ಸ್ವಲ್ಪ ದಪ್ಪದಾಗೇ ಬರುತ್ತೆ ಇದು ರೊಟ್ಟಿ, ತುಂಬ ಅಕ್ಕಿ ರೊಟ್ಟಿ ಅಷ್ಟು ತೆಳು ಬರಲ್ಲ. ಈ ರೀತಿ ತಟ್ಟಿಟ್ಕೊಂಡಿರೋವಂಥ ರೊಟ್ಟಿನ ಬಿಸಿ ಕಾವಲಿಗೆ ಹಾಕಿ, ಬಟರ್ ಪೇಪರ್ ಆಗಿರೋದ್ರಿಂದ ಏನೂ ಆಗಲ್ಲ ಆ ಪೇಪರು. ಒಂದು ಹತ್ತು ಸೆಕೆಂಡ್ ಬಿಟ್ಟು ಆನಂತರ ಈ ರೀತಿ ತೆಗೆದುಬಿಟ್ರೆ ಅದರ ಮೇಲೆ ಒಂದು ಲಿಡ್ನ ಕ್ಲೋಸ್ ಮಾಡಿ ಎರಡೂ ಕಡೆ ನೀವು ಎಷ್ಟು ಕ್ರಿಸ್ಪ್ ಬೇಕೋ ಅಷ್ಟು ಕ್ರಿಸ್ಪಾಗಿ ಬೇಯಿಸ್ಕೊಳ್ಳಿ. ಅಲ್ಲಿ ಅದು ರೊಟ್ಟಿ ಬೇಯೋ ಅಷ್ಟರಲ್ಲಿ ಈ ಕಡೆ ಇನ್ನೊಂದು ರೊಟ್ಟಿ ಅದೇ ಬಟರ್ ಪೇಪರ್ನಲ್ಲಿ ನಾವು ತಟ್ಟಿ ರೆಡಿ ಮಾಡ್ಕೋಬೋದು. ಇದು ನಾನು first time ಟ್ರೈ ಮಾಡಿದ್ದು ಸಬ್ಬಕ್ಕಿ ರೊಟ್ಟಿ, ತುಂಬಾ ಚೆನ್ನಾಗಿತ್ತು. ನನ್ನ ಮಗಂಗಂತೂ ತುಂಬಾ ಇಷ್ಟ ಆಯಿತು. ಏನಿದು ಮಣಿ ಮಣಿ ಥರ ಇದೆಯಲ್ಲ, ಯಾವುದ್ರ ರೊಟ್ಟಿ ಇದು ಅಂತ ಹೇಳ್ತಾ ಇದ್ದ. ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿತ್ತು. ನಾವು ಏನೇ ಮಾಡಿಕೊಟ್ರು ಟೇಸ್ಟ್ ಚೆನ್ನಾಗಿತ್ತು ಅಂತ ಅಂದರೆ ಯಾವ ಮಕ್ಕಳು ಬೇಡ ಅಂತ ಅನ್ನಲ್ಲ. ಸೊ ಎಲ್ಲವೂ ಆರೋಗ್ಯಕರವಾಗಿರುವಂಥ ತಿಂಡಿನೇ ನಾವಿಲ್ಲಿ ಹಾಕಿರೋದ್ರಿಂದ ಮಕ್ಳಿಗೂ ಸಹ ಬೆಳಗಿನ ತಿಂಡಿಗೆ ಪರ್ಫೆಕ್ಟಾಗಿರುತ್ತೆ. ಬಿಸಿ ಬಿಸಿ ರೊಟ್ಟಿ ತುಂಬಾ ಚೆನ್ನಾಗಿತ್ತು. ನಾನಿಲ್ಲಿ ಚಟ್ನಿ ಬದಲಾಗಿ ಹಿಂದಿನ ದಿನ ಮಾಡಿದ ಮಸಪ್ ಸಾರಿತ್ತು, ಅದ್ರ ಜೊತೆಗೆ ಕಾಂಬಿನೇಷನ್ ಆಗಿ ಕೊಟ್ಟಿದ್ದೆ. ತುಂಬಾ ಟೇಸ್ಟಿಯಾಗಿತ್ತು. ಹಿತೇಶ್ಗಂತೂ ತುಂಬಾ ಇಷ್ಟ ಆಯಿತು. ಹಿತೇಶ್ಗಷ್ಟೇ ಅಲ್ಲ, ನೀವು ಸಹ ಟ್ರೈ ಮಾಡಿ ನೋಡಿ, ಮನೆಯಲ್ಲಿರೋರ್ಗೆಲ್ಲರಿಗೂ ಇಷ್ಟ ಆಗುತ್ತೆ ಖಂಡಿತವಾಗ್ಲೂ. One of the easiest recipe and tastiest recipe ಅಂತಲೇ ನಾನು ಹೇಳ್ತೀನಿ ಇದನ್ನು. ಹಿತೈಷ್ಗೆ ಪ್ರದೀಪ್ಗೆ ಎಲ್ಲ ತಿಂಡಿ ಆದ ನಂತರ ನಾನು ಇಲ್ಲಿ ತಿಂಡಿನ ಸರ್ವ್ ಮಾಡ್ಕೊಂಡು ತಿಂತಾಯಿದ್ದೀನಿ. ತುಂಬಾ ಚೆನ್ನಾಗಿತ್ತು, ಖಂಡಿತ ಟ್ರೈ ಮಾಡಿ ನೋಡಿ. ನಾನು ಸಿಗ್ತೀನಿ ಮತ್ತೆ ಇನ್ನೊಂದು ವೀಡಿಯೋದಲ್ಲಿ. Thank you.